ಆಸೆ ನಾಳೆಯ ಸಂಚಿಕೆಯಲ್ಲಿ ಕನಕ, ಮಂಜು ಮತ್ತು ಅವರ ಅಮ್ಮ ಮಲಗಿಕೊಂಡಿರ್ತಾರೆ. ಆವಾಗ ಬಾಗಿಲನ್ನು ಬಡಿಯೋ ಶಬ್ದ ಕೇಳಿಸುತ್ತೆ. ಕೇಳಿಸಿದಾಗ ಅವರು ಗಾಬರಿಯಿಂದ ಹೇಳ್ತಾರೆ. ಆಗ ಅವ್ರ ತಾಯಿ ಹೇಳ್ತಾರೆ, ಬಡ್ಡಿ ಮಾತೇಶ ಏನಾದರೂ ನಮಗೆ ತೊಂದರೆ ಕೊಡೋದಕ್ಕೆ ಬಂದಿದ್ದಾನೋ ಏನೋ ಅಂತ ಹೇಳ್ತಾರೆ. ಆಗ ಕನಕ, ಇಲ್ಲ ಜೈಲಿಗೆ ಹಾಕಿದ್ದಾರಲ್ಲ ಅಮ್ಮವನ್ನ ಅಂತ ಹೇಳ್ತಾಳೆ. ಆಗ ಅವ್ರ ತಾಯಿಯವರು ಹೇಳ್ತಾರೆ, ದುಡ್ಡು ಗಿಡ್ಡು ಕೊಟ್ಟು ಆಚೆ ಬಂದಿದ್ರೆ ಅಂತ ಹೇಳ್ತಾರೆ. ಎಲ್ಲರೂ ಗಾಬರಿಯಿಂದ ಹೇಳ್ತಾರೆ. ಎದ್ದು ಕೈಯಲ್ಲಿ ಕಸಬರಗಿ, ಆಮೇಲೆ ಇಳಿಗಿ ಮಣಿ, ಲಟ್ಟಣಿಕೆ, ಕೋಲು ಎಲ್ಲ ಹಿಡ್ಕೊಳ್ತಾರೆ. ಹಿಡ್ಕೊಂಡು ಬಾಗಿಲ ತೆಗೆಯೋ ಹೊತ್ತಿಗೆ ಸೂರ್ಯ ಅವರು ಬಂದಿರ್ತಾರೆ. ಸೂರ್ಯ ಅವರಿಗೆ ಹೊಡೆಯೋದಕ್ಕೆ ಎತ್ತಿರ್ತಾರೆ. ಅಯ್ಯೋ ಅಮ್ಮ ಅಂತ ಸೂರ್ಯ ಅವರು ಕೂಗ್ತಾರೆ. ಅಯ್ಯೋ ಅಳಿಯಂದ್ರೆ ನೀವು ಬನ್ನಿ ಬನ್ನಿ, ಗೊತ್ತಾಗ್ಲಿಲ್ಲ ಅಂತ ಕರೀತಾರೆ. ಒಂದು ಮುಖ್ಯವಾದ ವಿಷಯ ಇತ್ತು, ನಿಮ್ಮನ್ನು ಕರೆದುಕೊಂಡು ಹೋಗೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾರೆ ಸೂರ್ಯ ಅವರು. ಇದು ನಾಳೆಯ ಸಂಚಿಕೆಯಲ್ಲಿ.